Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹಾಸ್ಯ ಸೀರಿಯಲ್ನ ಶನಿವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ, ಸೊ ಇವನು ಸೂರ್ಯ ಬಂದುಬಿಟ್ಟು ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಲ್ವಾ, ಸ್ವಾಮೀಜಿಗಳ ಹತ್ರ ಹೋಗಿ ಬರಬೇಕು ಅಂತ ಹೇಳಿ ಅರಿಶಿನ ಕುಂಕುಮ ಎಲ್ಲನೂ ತೊಗೊಂಡು ರೆಡಿ ಮಾಡ್ಕೊಂಡಿರ್ತಾನೆ. ಸೊ ಅದ್ರ ಪ್ರಕಾರನೇ ಅವನು ಪ್ಲ್ಯಾನ್ ಮಾಡಿಕೊಂಡು ಮನೆ ಹತ್ರ ಬಂದು ನಿಂತಿರ್ತಾನೆ ಹೊರಗಡೆ. ಸೊ ಆವಾಗ ಎಲ್ಲರೂ ಏನಪ್ಪ ಸೂರ್ಯ ಈ ಥರ ಬಂದಿದೆಯಲ್ಲೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆವಾಗ ಅವನು ಮೀನ್ಸನೆ ಮುಖಕ್ಕೆ ವಿಭೂತಿ ಎಲ್ಲನೂ ಕೂಡ ಹಚ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಹಾಗೆ ಕೈಯಲ್ಲಿ ಇದು ಸ್ವಾಮೀಜಿಗಳು ಮಂತ್ರಿಸ್ಕೊಟ್ಟಿರುವಂತಹ ನಿಂಬೆಹಣ್ಣು ಅಂತ ಹೇಳಿ ಅದನ್ನು ಇಟ್ಕೊಂಡು ಸ್ವಲ್ಪ ಡ್ರಾಮಾ ಮಾಡ್ತಾ ಇರ್ತಾನೆ. ಅವಾಗ ಎಲ್ಲರೂ ಯಾಕೋ ಈ ಥರ ಆಡ್ತಾ ಇದೆಯಾ, ಯಾಕೋ ಈ ಥರ ಆಡ್ತಿದ್ಯಾ ಅಂತ ಹೇಳಿ ಭಯ ಪಡ್ತಾರೆ. ಆಗ ನಂತರ ಶಾಂತಿ ಇದ್ದವಳು, ಅಲ್ವೇ ಏನೇ ಮೀನ, ಏನೇ ಆಯಿತು ನಿನ್ನ ಗಂಡಂಗೆ, ಯಾಕೆ ಇಷ್ಟು ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಅಂತ ಅಂತಾನೆ ಅಂತಾಳೆ ಶಾಂತಿ. ನಂತರ ಹಾಗೆ ಶ್ರುತಿ ಇದ್ದವರು, ಏ ರವಿ ನಿಮ್ಮ ಅಣ್ಣಂಗೆ ಏನೋ ಆಗ್ಬಿಟ್ಟಿದೆ ಕಣೋ, ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊ, ಇವಾಗಲೇ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೇಳ್ತಾಳೆ. ಏ ಹಾಗೆಲ್ಲ ಮಾತಾಡಬಾರ್ದು, ತಪ್ಪಾಯಿತು ತಪ್ಪಾಯಿತು ಅಂತ ಹೇಳಿ ಬಾಯಿ ಬಿಡ್ಕೊಳ್ಳೋ ಕೇಳು ನಿನ್ನ ಹೆಂಡ್ತಿಗೆ, ಇಲ್ಲಾಂದರೆ ಬಾಯಿ ಬಿದ್ದೋಗ್ಬಿಡುತ್ತೆ ಅವಳದು ಅಂತ ಹೇಳಿ ಹೇಳಿದಾಗ ಅವರು ಕೂಡ ರವಿನೂ ಶ್ರುತಿನೂ ಹಾಗೇನೆ ಮಾಡ್ತಾರೆ. ನಂತರ ಸರಿ ಹೇಳು ಏನೋ ಇದೆಲ್ಲ ಅಂತ ಹೇಳಿ ಅವರಪ್ಪ ಕೇಳ್ತಾ ಇರುವಾಗ, ಸೊ ಇಲ್ಲಿ ನೋಡಿ ಇಲ್ಲಿ ಅಂತ ಹೇಳಿ ನಿಂಬೆಹಣ್ಣನ್ನು ತೋರಿಸ್ತಾರೆ. ಏನೋ ಇದು ನಿಂಬೆಹಣ್ಣು, ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ನಿಂಬೆಹಣ್ಣು ಅಲ್ಲ ಕಣೋ ಇದು ಅಂತ ಹೇಳಿ ರವಿಗೆ ಹೇಳ್ತಾನೆ. ಮತ್ತು ಇಂಪೋರ್ಟೆಡಾ ಅಂತ ಹೇಳಿ ಕೇಳ್ತಾಳೆ ಶ್ರುತಿ. ಅಲ್ಲಮ್ಮ, ಇದು ಆ್ಯಕ್ಚುಲಿ ನಮ್ಮ ಒಂದು ಸ್ವಾಮೀಜಿಗಳು ಮಂತ್ರಿಸ್ಕೊಟ್ಟಿರುವಂಥದ್ದು, ಅವ್ರು ಹೇಳಿರೋ ಪ್ರಕಾರ ಮಾಡಿದ್ದೀನಿ ನಾನು, ಅವ್ರು ಬಲಗಾಲಿಟ್ಟು ಒಳಗಡೆನೆ ಬರಬೇಕು ಅಂತ ಹೇಳಿದ್ರು, ಹಾಗೆ ಮಾಡಿದ್ದೀನಿ, ಇರಿ ನೆಕ್ಸ್ಟ್ ಡೇ ಮಾಡಬೇಕು ಸ್ವಾಮೀಜಿ ಕೇಳ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಫೋನ್ ಮಾಡಿ ಮಾತಾಡೋ ಥರ ಡ್ರಾಮಾ ಮಾಡ್ತಾರೆ. ನಂತರ ಅಲ್ಲಿಗೆ ಮನೋಜ್ ಹಾಗೆ ಶ್ರುತಿ ಕೂಡ ಬಂದಿರ್ತಾರೆ. ಸಾರಿ, ಮನೋಜ್ ಹಾಗೆಯೇ ಅವರ ಹೆಂಡ್ತಿನೂ ಕೂಡ ಬಂದಿರ್ತಾರೆ. ಅಲ್ಲಿಗೆ ಬಂದಿದ್ದ ನಂತರ ಮತ್ತೆ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ, ಏನೋ ಇದು ನೇರವಾಗಿ ಹೇಳಿ ಅಂತ ಹೇಳಿ ಮೀನಾ ಕೂಡ ಕೇಳಿದಾಗ, ಏ ಇದು ಏನು ಗೊತ್ತೇನೆ, ಈ ಒಂದು ನಿಂಬೆಹಣ್ಣು ನನಗೆ ಸ್ವಾಮೀಜಿಗಳು ಮಂತ್ರಿಸ್ಕೊಟ್ಟಿರುವಂಥದ್ದು ಅಂತ ಹೇಳಿದಾಗ, ಯಾಕೆ ಮಂತ್ರಿಸ್ಕೊಟ್ಟಿದ್ದಾರೆ ಅಂದಾಗ, ಹಂಗೆ ದಡ್ಡಿ ದಡ್ಡಿ ಥರ ಕೇಳ್ತೀಯಲ್ಲೇ, ಅಷ್ಟು ಗೊತ್ತಿಲ್ವಾ ನಿನಗೆ, ನಮ್ಮ ಒಡವೆ ಎಲ್ಲ ಡೂಪ್ಲಿಕೇಟ್ ಆಗೋಗ್ಬಿಟ್ಟಿದೆ ಅಲ್ವಾ, ಅದನ್ನು ಮಾಡಿರೋರು ನಮ್ಮ ಮನೇಲೇ ಇದ್ದಾರೆ ಅಂತ ಹೇಳಿದ್ದಾರೆ ಅಂತ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿಸ್ಕೊಂಡಿದ್ದ ತಕ್ಷಣ ಶಾಂತಿಯಾಗಿ ಮನೋಜ್ ಇಬ್ಬರಿಗೂ ಕೂಡ ಭಯ ಆಗ್ಬಿಡುತ್ತೆ. ಹೌದು ಕಣೆ, ನಮ್ಮ ಮನೇಲೇ ಇದ್ದಾರಂತೆ, ಇದನ್ನು ನಾನು ದೇವ್ರ ಮನೇಲಿ ಇಡಬೇಕು, ಇಟ್ಟು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಯಾರು ಆ ಕೆಲಸನ ಮಾಡಿದ್ದಾರೆ ಅವರು ಸಿಗಾಕೊಂತಾರೆ ಅಂತ ಹೇಳಿದ್ದಾರೆ. ಬರೀ ಸಿಗಾಕೊಳ್ಳೋದು ಅಷ್ಟೇ ಅಲ್ಲ ಕಣೆ, ಯಾರು ಆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಬಾಯಿ ಬಿದ್ದೋಗ್ಬಿಡುತ್ತೆ, ಹಾಗೆಯೇ ಕೈ ಸೋಟ್ಕೊಂಡ್ಬಿಡುತ್ತೆ, ಹಾಗೆ ಬಾಯಿ ಕೂಡ ಬಿದ್ದೋಗ್ಬಿಡುತ್ತೆ, ಮುಖ ಎಲ್ಲ ಒಂದು ಸೈಡ್ ಆಗಿಬಿಡುತ್ತೆ ಕಣೆ ಗೊತ್ತಾ ಅಂತ ಹೇಳಿ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇರ್ತಾನೆ. ಆವಾಗ ಮನೋಜ್ ಹಾಗೆ ಶಾಂತಿ ಇಬ್ಬರು ಕೂಡ ಭಯ ಪಡ್ತಾ ಇರ್ತಾರೆ.
ಏನ್ರಿ ಇದು, ಇದು ನಿಜನಾ ಅಂತ ಎಲ್ಲನೂ ಕೇಳ್ತಾ ಇರುವಾಗ, ಹ್ಞೂ ಕಣೆ ನಮ್ಮ ಸ್ವಾಮೀಜಿಗಳು ತುಂಬಾ ಪವರ್ಫುಲ್ಲು, ಅವ್ರು ಹೇಳಿರೋದೆಲ್ಲ ನಡೆದೇ ನಡೆಯುತ್ತೆ ಅಂತೇಳಿ ಹೇಳ್ತಾ ಇರುವಾಗ, ಸೊ ಇದನ್ನೆಲ್ಲ ಇವಾಗಿನ ಕಾಲದಲ್ಲೂ ನಂಬ್ತೀಯೇನೋ ನೀನು ಅಂತ ಅಂದ್ಬಿಟ್ಟು ರವಿ ಹೇಳ್ತಾ ಇರ್ತಾನೆ, ಅಂದರೆ ಶ್ರುತಿ ಹೇಳ್ತಾ ಇರ್ತಾಳೆ. ಹಾಗೆಯೇ ಮತ್ತೆ ಶಾ ಮೀನಾ ಇದ್ದಳು ಹೇಳ್ತಾಳೆ, ಇಲ್ಲಮ್ಮ ಶ್ರುತಿ ಇದು ನಿಜನೇ, ಯಾಕಂದರೆ ನಾನು ಕೂಡ ನಮ್ಮೂರ ಕಡೆ ತುಂಬ ಜನನ ಕೇಳಿದ್ದೀನಿ, ಅವ್ರಿಗೂ ಕೂಡ ಮಾಟ ಮಂತ್ರ ಎಲ್ಲ ಮಾಡಿಸಿರ್ತಾರಲ್ಲವ, ಅದನ್ನೆಲ್ಲ ತೆಗ್ಸೋಕೆ ಹೋದಾಗೆಲ್ಲ ನಾನು ನೋಡಿದ್ದೀನಿ, ತುಂಬ ಜನ ಸುಳ್ಳು ಹೇಳ್ದವರು ಹಾಗೆ ಮೋಸ ಮಾಡಿದವರು ಅವ್ರದ್ದು ಕೈಕಾಲೇ ಬಿದ್ದೋಗಿದೆ, ಕೈಕಾಲೇ ಮುರ್ಕೊಂಡಿದ್ದಾರೆ, ಆ ಥರ ಎಲ್ಲ ತುಂಬ ಆಗಿರೋದು ನಾನು ನೋಡಿದ್ದೀನಿ ಅಂತ ಹೇಳಿ ಹೇಳಿದಾಗ ನಂತರ ರಂಗನಾಥ್ ಕೂಡ ಹೇಳ್ತಾರೆ, ಹೌದಪ್ಪ ನಾನು ಕೂಡ ಈ ಥರ ನಡೆದಿರೋದು ಸುಮಾರಷ್ಟು ನೋಡಿದ್ದೀನಿ, ನಮ್ಮೂರ ಕಡೆ ತುಂಬ ಜನಕ್ಕೆ ಬಾಯೇ ಬಿದ್ದೋಗ್ಬಿಟ್ಟೈತೆ, ಆ ಥರನೂ ಆಗಿರೋದು ಕೂಡ ನಿಜನೇ, ಇವಾಗಿನ ಕಾಲದಲ್ಲಿ ಇದು ನಂಬೋದು ಅಂತೇಳಿ ಹೇಳಿದಾಗ, ಸರಿ ಕೊಡೋ ಸೂರ್ಯ ಆಯಿತು ಹೋಗಿ ಅದನ್ನು ದೇವ್ರ ಮನೇಲಿ ಇಡು ನೋಡೋಣ ಅಂತ ಹೇಳಿ ರಂಗನಾಥ್ ಹೇಳಿದಾಗ ಅವ್ನು ಹೋಗ್ಬಿಟ್ಟು ಅದನ್ನ ದೇವ್ರ ಮನೇಲಿ ಇಟ್ಟು ಬರ್ತಾನೆ. ನಂತರ ಏನೂ ಆಗಿಲ್ವೇನೋ ಅನ್ನೋ ಥರ, ಯಾಕ್ರೋ ಎಲ್ಲೋ ಇಲ್ಲಿ ಸೇರಿದ್ದೀರಾ, ಏನೋ ಆಯಿತು ಅಂತ ಅಂದ್ಬಿಟ್ಟು ನಾರ್ಮಲ್ ಆಗಿರೋ ಥರ ಕೇಳ್ತಾರೆ. ಅವಾಗ ಏನಿಲ್ಲಪ್ಪ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಟೋಗ್ತಾರೆ. ನಂತರ ಮನೋಜ್ ಹಾಗೆಯೇ ಶಾಂತಿ ಇಬ್ಬರು ಕೂಡ ರೂಮಲ್ಲಿ ಹೋಗಿ ಮಾತಾಡ್ತಾ ಇರ್ತಾರೆ. ಆವಾಗ ಶಾಂತಿ ಇದ್ದಳು, ಲೋ ಮನೋಜ ನೋಡ್ದೇನೋ ಅವ್ನು ಹೇಳಿದ್ನ, ನಮ್ಮ ಕೈ ಬಿದ್ದೋಗುತ್ತಂತೆ ಕಣೋ, ಹಾಗೆ ನಮ್ಮ ಬಾ ನಾಲ್ಗೆ ಬಿದ್ದೋಗುತ್ತಂತೆ, ಕೈ ಸೌಟ್ಕೊಳ್ಳುತ್ತಂತೆ ಕಣೋ, ಏನೋ ಮಾಡೋದು, ಎಲ್ಲ ನೀನು ಮಾಡಿದ್ರಿಂದನೇ ಆಗಿರೋದು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ನಂತರ ಇಬ್ಬರಿಗೂ ಕೂಡ ಭಯದಲ್ಲಿ ಇದ್ದಿದ್ದರಿಂದ ಸೊ ಅವಳಿಗೆ ಮೀನ್ಸ್ ಮನೋಜ್ ಮುಖ ಅಂದರೆ ನಾಲ್ಗೆ ಬಿದ್ದೋಗಿರೋ ಥರ ಹಾಗೆ ಕೈ ಸೌಟ್ಕೊಂಡಿರೋ ಥರ ಕಾಣಿಸ್ತಾ ಇರುತ್ತೆ. ಹಾಗೆ ಮನೋಜ್ಗೆ ಅವ್ರ ಅಮ್ಮಂಗೆ ಆ ಥರ ಆಗಿರೋ ಥರ ಇಮೇಜ್ ಮಾಡ್ಕೊಳ್ತಾ ಇರ್ತಾರೆ ಇಬ್ಬರೂ ಕೂಡ. ನಿನಗೆ ಆ ಥರ ಆಗಿದೆ ನೋಡ್ಕೊ, ನಿನಗೆ ಈ ಥರ ಆಗಿದೆ ನೋಡ್ಕೊ ಅಂತೇಳಿ ಇಬ್ಬರು ವಾದ ಮಾಡ್ತಾ ಇರ್ತಾರೆ. ಸೊ ಅವಾಗ ಅಲ್ಲಿಗೆ ರೂಮಿಗೆ ಮನೋಜ್ ಹೆಂಡ್ತಿ ಬರ್ತಾಳೆ. ಸೊ ಬಂದುಬಿಟ್ಟು ನೋಡಮ್ಮ ಇಲ್ಲಿ ನಿನ್ನ ಗಂಡಂಗೆ ಹೆಂಗಾಗಿದೆ ಅಂತ ಹೇಳುವಾಗ ಇವರು ಇಲ್ಲ ನೋಡು ಅಮ್ಮಂಗೆ ಈ ಥರ ಆಗಿದೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಿರುವಾಗ, ಅಯ್ಯೋ ನಿಮ್ಮಿಬ್ಬರಿಗೂ ಏನೂ ಆಗಿಲ್ಲ, ಸುಮ್ಮನೆ ಇರಿ, ಯಾಕೆ ಈ ಥರ ಆಡ್ತಾ ಇದ್ದೀರಾ, ಅತ್ತೆ ನೀವು ಭಯ ಪಟ್ಕೊಂಡು ಈ ಥರ ಮಾಡ್ತೀರಾ, ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಅದಾದ ನಂತರ ಮತ್ತೆ ಮನೋಜ್ಗೆ ಅದೇ ಥರ ಆಗ್ಬಿಟ್ಟು, ಹಾಂ ಹೇಳು ನನಗೇನು ಆಗಿಲ್ಲ ತಾನೆ ಅಂತ ಅಂದಾಗ ಅವಳು ಫೋಟೋ ಮೊಬೈಲಲ್ಲಿ ಫೋಟೋ ತೆಗೆದ್ಬಿಟ್ಟು ತೋರಿಸ್ತಾರೆ. ಸೊ ಆವಾಗ ಸದ್ಯ ಏನೂ ಆಗಿಲ್ವಲ್ಲ ಅಂತ ಹೇಳಿ ಅವನು ಕೂಡ ಸಮಾಧಾನ ಪಟ್ಕೊತಾನೆ. ಸೊ ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ಮೀನಾ ಹಾಗೆ ಸೂರ್ಯ ಅಡುಗೆ ಮನೇಲಿ ಇರ್ತಾರೆ. ಆವಾಗ ಮೀನಾ ಇದ್ದಳು, ಅಲ್ಲ ರೀ ನಾನು ಮಾತ್ರ ಕೇಳಿದಾಗ ಯಾವ ಸ್ವಾಮೀಜಿಗಳು ಏನು ಯಾರನ್ನೂ ನಂಬಲ್ಲ ನಾನು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರಿ, ಇವಾಗ ನೀವು ಮಾಡಿದ್ದೇನು? ನೋಡಿದರೆ ಸ್ವಾಮೀಜಿಗಳ ಹತ್ರನೇ ಹೋಗಿ ನಿಂಬೆಕಾಯಿ ಎಲ್ಲ ಮಂತ್ರಿಸ್ಕೊಂಡು ಬಂದಿದ್ದೀರಾ. ಸೊ ನನಗೆ ಹೇಳಿದ್ರೆ ನಾನೇ ಯಾವ್ದಾದ್ರು ಒಳ್ಳೆ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ, ಸರಿ ಯಾವ ಸ್ವಾಮೀಜಿ ಹತ್ರ ಹೋಗಿದ್ರಿ ಹೇಳಿ ಅಂತ ಎಲ್ಲನೂ ಕೂಡ ಕೇಳ್ತಾ ಇರ್ತಾರೆ. ಅವರು ತುಂಬಾ ಪವರ್ಫುಲ್ಲು ಕಣೆ, ನಿಂಗೆ ಗೊತ್ತಿಲ್ಲ ಅವ್ರು ಎಷ್ಟು ಪವರ್ಫುಲ್ ಅಂತ, ಅವ್ರು ಬಾಯಿ ಬಿಟ್ಟರೆ ಸತ್ಯನೇ ಹೇಳೋದು ಅಂತೇಳಿ ಹೇಳಿದಾಗ, ಹೌದಾ ರೀ ಏನು ಹೆಸರು ಅವ್ರದ್ದು ಅಂತ ಕೇಳಿದಾಗ ಅವರು ಸೂರ್ಯಾನಂದ ಸ್ವಾಮೀಜಿಗಳು ಕಣೆ ಅಂತ ಹೇಳಿದಾಗ, ಸೂರ್ಯಾನಂದನ ನಾನು ಇವ್ರ ಹೆಸರು ಕೇಳೇ ಇಲ್ವಾ ರೀ, ಯಾರವರು ಅಂತ ಅಂದಾಗ ನೀನು ಮುಂದೆನೇ ಕೂತಿಲ್ವೇನೆ ಅಂತ ಹೇಳಿದಾಗ, ಸರಿ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಅಂದಾಗ, ತಮಾಷೆ ಅಲ್ವಾ ಕಣೆ, ನಾನು ಯಾವ ಸ್ವಾಮೀಜಿ ಹತ್ರನೂ ಹೋಗಿಲ್ಲ, ಏನೂ ಇಲ್ಲ, ಇದೆಲ್ಲ ನಾನು ಮಾಡಿದ ನಾಟಕ ಅಂತ ಹೇಳ್ತಾನೆ. ನಾಟಕನ ಯಾಕ್ರಿ ನಾಟಕ ಮಾಡಿದ್ರಿ ಅಂತ ಹೇಳಿದುವಾಗ, ಹ್ಞೂ ಕಣೆ ಮತ್ತೆ ಇವ್ರ ಹತ್ರ ಎಲ್ಲ ಬಾಯಿ ಬಿಡಿಸ್ಬೇಕಲ್ವಾ, ಸೊ ಈ ರೀತಿ ಎಲ್ಲ ಮಾಡಿದರೆ ಅವ್ರು ಎದುರುಕೊಂಡಾದ್ರು ಬಾಯಿ ಬಿಡ್ತಾರೆ. ಸೊ ನೋಡ್ದೆ ನೀನು ಶಾ ಮೀನ್ಸ್ ಸಕ್ಕರೆ ಹಾಗೇನೆ ಮಾಮ್ ಪೆಗ್ನನ್ ಮಗ ಇಬ್ಬರು ಹೆಂಗೆ ಎದುರ್ಕೊಂಡಿದ್ರು ಅಂತ ಹೇಳಿ ಆ ಭಯದಿಂದನೇ ಅವ್ರಿಗೆ ಸತ್ಯನ ಅವರೇ ಬಾಯಿ ಬಿಟ್ಟು ಹೇಳ್ತಾರೆ, ನೋಡ್ತಾ ಇರು ನಾಳೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಳ್ಳೇದು ರೀ, ತುಂಬ ಚೆನ್ನಾಗಿ ಐಡಿಯಾ ಮಾಡಿದ್ದೀರಾ ಅಂತ ಹೇಳಿ ಸೂರ್ಯ ಕೂಡ ಸಾರಿ ಸೂರ್ಯನ ಹೆಂಡತಿ ಕೂಡ ಹೇಳ್ತಾರೆ. ಸೊ ನಂತರ ಇನ್ನೊಂದು ಕಡೆಯಲ್ಲಿ ಬಂದುಬಿಟ್ಟು ರವಿ ಹಾಗೆಯೇ ಶ್ರುತಿ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರುವಾಗ ಶ್ರುತಿ ಹೇಳ್ತಾ ಇರ್ತಾಳೆ, ಮನೋಜ್ ಏನು ಗೊತ್ತಾ, ಸಾರಿ ರವಿ ಏನು ಗೊತ್ತಾ, ಇದು ತುಂಬಾ ಪವರ್ಫುಲ್ ಇರುತ್ತೆ ರವಿ, ಕೆಲವೊಂದು ಸಲ ಈ ಥರ ಆಗುತ್ತೆ ಅಂದಾಗ, ಮತ್ತು ಆಚೆ ಮಾತ್ರ ಏನೂ ಆಗಲ್ಲ, ಅದೆಲ್ಲ ನಂಬೋಕ್ಕಾಗಲ್ಲ ಅಂತ ಹೇಳಿದೆ, ಇಲ್ಲಿ ಬಂದು ಹೇಳ್ತಿದ್ದೀಯ ಅಂದಾಗ, ಏನು ಗೊತ್ತಾ, ಫಸ್ಟು ನಮ್ಮಪ್ಪ ಒಂದು ಸಲ ಕೆಲಸ ಮಾಡ್ತಾಯಿದ್ರು ಅಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಯಾರೋ ದುಡ್ಡನ್ನ ಎಗರಿಸ್ಬಿಟ್ಟಿದ್ರು ಅಂತ ಹೇಳಿದಾಗ, ಓ ನಿಮ್ಮ ಅಪ್ಪನೇ ಕೆಲಸ ಮಾಡಿದ್ರು ಅಂದಾಗ, ಅಲ್ಲ ಯಾರೋ ತೊಗೊಂಡು ಹೋಗಿದ್ರು, ಅದನ್ನ ಕಂಡುಹಿಡಿಬೇಕಿತ್ತು. ಆವಾಗ ಆ ಊರು ಜನಗಳೆಲ್ಲ ಸೇರಿಕೊಂಡು ಒಬ್ಬರು ಸ್ವಾಮೀಜಿ ಹತ್ರ ಕರ್ಕೊಂಡೋಗಿದ್ರು, ಆ ಮರದ ಹತ್ರ ಇದೆ ಅಂತಲೇ ಹೇಳಿದರು. ಆ ದುಡ್ಡು ಕೂಡ ಅಲ್ಲಿಗೆ ಹೋಗಿ ನೋಡಿದ್ರೆ ಸಿಕ್ತು, ಪ್ಲಸ್ ಅದನ್ನ ಯಾರು ತೊಗೊಂಡಿದ್ರು ಅವರು ಕೂಡ ಸತ್ತೋದ್ರು ಗೊತ್ತಾ ಅಂತ ಹೇಳಿ ಹೇಳಿದಾಗ, ಹಾಗೆ ಯಾರು ಅಂತ ಗೊತ್ತಾಯಿತು ಕೂಡ ರವಿ ಅಂತ ಹೇಳಿದಾಗ, ಹಾಗಾದ್ರೆ ಇದನ್ನೆಲ್ಲ ನಂಬೋದಲ್ವಾ ಅಂದಾಗ, ಹೌದು ರವಿ ನಂಬೋದು, ಆದರೆ ಸೂರ್ಯ ಅವರು ದೇವಸ್ಥಾನಕ್ಕೆ ಕರೆದ್ರೇ ಬರಲ್ಲ ಅಂತಾರಲ್ಲಿ ಇದನ್ನೆಲ್ಲ ಮಾಡಿದರೆ ನಂಬೋಕ್ಕೆ ಆಗ್ತಿಲ್ಲ ಅಂತ ಅನ್ನುವಾಗ ಅವಳು ಹೋಗ್ಬಿಟ್ಟು ಮೀನನ್ನು ಕರ್ಕೊಂಬರ್ತಾರೆ. ಏನಿದು, ಯಾವ ಸ್ವಾಮೀಜಿ ಹತ್ರ ಹೋಗಿದ್ರು, ಅವ್ರು ಎಷ್ಟು ಪವರ್ಫುಲ್ಲು ಹೇಳಿ ಮೀನಾ ಅವರೇ ಅಂತ ಕೇಳಿದಾಗ, ಅಯ್ಯೋ ಶ್ರುತಿ ಯಾವ ಪವರ್ಫುಲ್ಲು ಇಲ್ಲ ಏನೂ ಇಲ್ಲ, ಇವರು ಯಾವ ಸ್ವಾಮೀಜಿಗಳ ಹತ್ರನೂ ಹೋಗಿರಲಿಲ್ಲ ಅಂತ ಹೇಳಿ ಹೇಳ್ತಾಳೆ. ಮತ್ತು ಅದೇನು ನಾವು ತಂದಿಟ್ಟಿದ್ರಲ್ಲ ಎಲ್ಲ ಅಂತ ಅಂದಾಗ, ಆ್ಯಕ್ಚುಲಿ ನಿಮ್ಮ ಅಣ್ಣ ತುಂಬಾ ನಾಟಕ ಮಾಡಿದ್ದಾರೆ ರವಿ, ಅದೆಲ್ಲ ಏನೂ ಅಲ್ಲ, ಆ ಬಾಯಿ ಬಿಡ್ಸೋಕ್ಕೋಸ್ಕರ ಅವರೇ ಈ ಥರ ಎಲ್ಲ ಡ್ರಾಮಾ ಕ್ರಿಯೇಟ್ ಮಾಡಿರೋದು ಅಂತ ಅಂದಾಗ ಇಬ್ಬರೂ ಕೂಡ ಹೌದಾ ಅದಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಬಿಡಿ, ಹಂಗಾದ್ರೆ ಖಂಡಿತ ಈ ಪ್ಲ್ಯಾನ್ ವರ್ಕ್ ಆಗುತ್ತೆ ಅನಿಸುತ್ತೆ, ನೋಡ್ದ ಹೆದ್ರುಕೊಂಡು ಅವ್ರ ರೂಮಿಂದ ಆಚೆ ಬಂದೇ ಇಲ್ಲ ಆ ಪೆಂಗ್ನನ್ ಮಗ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ನಂತರ ಇನ್ನೊಂದು ಕಡೆ ಇದ್ದವಳು ಮನೋಜ್ ಹೆಂಡ್ತಿ ಇದ್ದವಳು, ನೋಡಿ ನೀವು ಈ ಥರ ಭಯ ಪಡಬೇಡಿ, ನೀವು ಈ ಥರ ಭಯ ಪಟ್ಕೊಂಡ್ರೇ ಅವ್ರಿಗೆ ಅದೇ ದಾಳ ಆಗುತ್ತೆ. ಯಾಕಂದರೆ ಸೂರ್ಯ ಒಂದು ದಿನ ದೇವಸ್ಥಾನಕ್ಕೆ ಕರೆದ್ರು ಬರದೇ ಇದ್ದವರು ಅವರು ಸ್ವಾಮೀಜಿ ಹತ್ರ ಎಲ್ಲ ಹೋಗಿ ಈ ಥರ ಎಲ್ಲ ಮಾಡಿಸ್ಕೊಂಬಂದಿದ್ದಾರೆ ಅಂದರೆ ನಂಬೋಕ್ಕಾಗುತ್ತಾ ರವ ನಂಬೋಕ್ಕಾಗುತ್ತಾ ಮನೋಜ್, ಇದೆಲ್ಲ ಪಕ್ಕಾ ಸುಳ್ಳು, ನಿಮ್ಮನ್ನು ಬಾಯಿ ಬಿಡ್ಸೋಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದಾರೆ, ದಯವಿಟ್ಟು ಹೆದ್ರುಕೊಂಡು ನೀವು ಬಾಯಿ ಬಿಡೋಕೆ ಹೋಗ್ಬೇಡಿ ಅಂತ ಹೇಳಿ ಹೇಳಿದಾಗ, ಹೌದಾ ಹಾಗೆಲ್ಲ ಆಗಿರಲ್ಲ ಅಂತ ಅನ್ಕೋತೀಯಾ ಅಂತ ಅಂದಾಗ, ಖಂಡಿತ ಆ ಥರ ಏನೂ ಆಗಿಲ್ಲ, ಅವ್ರು ಸುಮ್ಮನೆ ಡ್ರಾಮಾ ಆಡ್ತಾಯಿದ್ದಾರೆ, ನೀವು ಅದನ್ನೆಲ್ಲ ನಂಬೋಕೆ ಹೋಗಬೇಡಿ, ನೀವು ಸ್ವಲ್ಪ ಧೈರ್ಯವಾಗಿರಿ ಅಂತ ಹೇಳಿ ಹೇಳ್ತಾಳೆ. ಸೊ ಇದಿಷ್ಟು ಕೂಡ ಶನಿವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much for watching.